ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ chapter ಆ್ಯಂಡ್ chapter ನ ಹೆಸರು ಏನೇ ಆಗಲಿ ಎಷ್ಟೇ ಆಗಲಿ ನಿಮ್ಮ ಚಾರಿತ್ರ್ಯವನ್ನು ಜೀವಿಸಿ. ಏನೇ ಆಗಲಿ ಎಷ್ಟೇ ಆಗಲಿ ನಿಮ್ಮ ವ್ಯಕ್ತಿತ್ವ ಏನಿದೆ ಅದೇ ಥರ ಜೀವಿಸಿ ಅಂತ ಹೇಳ್ತಿದ್ದಾರೆ. ವ್ಯಕ್ತಿತ್ವದ ಹಾಗೆ ಜೀವಿಸಿ ಅಂತ. ಅದಕ್ಕೆ ಅವ್ರು ಹೇಗೆ ಅರ್ಥ ಮಾಡಿಸ್ತಿದ್ದಾರೆ ಅಂದರೆ, ಯಾವಾಗ ನೆಗೆಟಿವ್ಸ್ ಜಾಸ್ತಿ ಆಗುತ್ತೆ ಅಂದರೆ ಯಾರೋ ಕೋಪ ಮಾಡ್ಕೊಳ್ತಾರೆ, ನಾನೂ ಕೋಪ ಮಾಡ್ಕೊಳ್ತೀನಿ, ಕೋಪ ಜಾಸ್ತಿ ಆಯಿತು. ಯಾರೋ ನನಗೆ ಕೆಟ್ಟದ್ದು ಮಾಡ್ತಾರೆ, ನಾನೂ ಅವ್ರಿಗೆ ಕೆಟ್ಟದ್ದು ಮಾಡ್ತೀನಿ, ಕೆಟ್ಟದ್ದು ಜಾಸ್ತಿ ಆಯಿತು. ಯಾರೋ ತಪ್ಪು ಮಾಡಿದ್ರು ನಾನೂ ತಪ್ಪು ಮಾಡ್ತೀನಿ, ಸೊ ತಪ್ಪುಗಳು ಜಾಸ್ತಿ ಆಯಿತು. ಮೈನಸ್ ಪ್ಲಸ್ ಅಂತ ಇಲ್ಲ ಭಾವನೆಯಲ್ಲಿ, ನಾವು ಮೈನಸ್ ಮೈನಸ್ಸೇ ಪ್ಲಸ್ ಪ್ಲಸ್ಸೇ ಅಂತ. ಅಂದರೆ ನಾವು ಅವ್ರೇನು ಮಾಡ್ತಾರೆ ನಾವು ಅದನ್ನೇ ಮಾಡ್ತೀವಿ ಅಂತ ಮಾಡೋದ್ರ ಬದಲು ನಮ್ಮ ವ್ಯಕ್ತಿತ್ವ ಏನು, ನಮ್ಮ ವ್ಯಕ್ತಿತ್ವ ಅದೇನಾ ಅಂತ ಒಂದ್ಸಲ ಯೋಚನೆ ಮಾಡಿ. ಯಾರೋ ಕೆಟ್ಟ ಮಾತಾಡ್ತಾರೆ ಅಂತ ವಾಪಸ್ ಅವ್ರಿಗಿಂತ ಜಾಸ್ತಿ ಕೆಟ್ಟ ಮಾತು ಮಾತಾಡೋದಲ್ಲ. ನೀವು ಮಾತಾಡ್ತಾ ಇದ್ದೀರಾ ಅಂದರೆ ಅವರ ವ್ಯಕ್ತಿತ್ವಕ್ಕೂ ನಿಮ್ಮ ವ್ಯಕ್ತಿತ್ವಕ್ಕೂ ವ್ಯತ್ಯಾಸ ಇಲ್ಲ ಅಂತ ಒಪ್ಕೊಳ್ಳೋಣ. ಇಲ್ಲ ನನ್ನ ವ್ಯಕ್ತಿತ್ವ ಅದಲ್ಲ ಅನ್ನೋದಾದರೆ ನಾವು ನಮ್ಮ ವ್ಯಕ್ತಿತ್ವನ ಬಿಟ್ಟು ಮಾತಾಡೋದು ಯಾಕೆ, ಬಿಟ್ಟು ಜೀವಿಸೋದು ಯಾಕೆ ಅಂತ ಹೇಳ್ತಾ ಇದ್ದಾರೆ. ಒಂದು ತುಂಬ ಚೆನ್ನಾಗಿರೋ ಒಂದು ಪಾಯಿಂಟ್ ಹೇಳಿದ್ದಾರೆ. ನಾವು ಶತ್ರುಗಳನ್ನು ಅವರ ಒಂದು ಗುಣಗಳನ್ನು, ಅವರ ಕ್ಯಾರೆಕ್ಟರ್, ಅವರ ಬಿಹೇವಿಯರ್ನ ಹೇಟ್ ಮಾಡ್ತಿರ್ತೀವಂತೆ. ಇವನಿಗೆ ಈ ಕ್ಯಾರೆಕ್ಟ್ರು ನಂಗೆ ಇಷ್ಟ ಆಗಲ್ಲ, ಅವ್ನಿಗೆ ಆ ಬಿಹೇವಿಯರ್ ಇಷ್ಟ ಆಗಲ್ಲ, ಇವನು ಹಂಗೆ ಮಾಡ್ತಾನೆ, ಹಂಗೆ ಮಾ ಹಿಂಗೆ ಮಾಡ್ತಾನೆ ಅಂತ. ಆದರೆ ಶತ್ರುಗಳಲ್ಲಿರುವಂತಹ ಗುಣಗಳನ್ನೇ ನಾವು ನಮ್ಮ ರಕ್ತದಲ್ಲಿ ಹಾಕ್ಕೊಂಡ್ಬಿಡ್ತೀವಂತೆ, ರಕ್ತಗತವಾಗಿ ಬಂದ್ಬಿಟ್ಟಿರುತ್ತಂತೆ. ಓಕೆ, ಇದನ್ನು ನಾವೊಂದ್ಸಲ ಗಮನಿಸ್ಬೇಕು. ನಾವು ಏನಾದರೂ ಇವನು ಎಲ್ಲರ ಹತ್ರ ಹೋಗಿ ಮಾತಾಡ್ತಾನೆ, ಬರೀ ಅವ್ರಿವ್ರ ಬಗ್ಗೆ ಮಾತಾಡ್ತಾನೆ ಅಂತ ನಾವು ಮಾತಾಡ್ತಿದ್ದೀವಿ ಅಂದರೆ ನಾವು ಕೂಡ ಒಬ್ರಿಗೆ ಏನು ಮಾಡ್ತಿದ್ದೀವಿ, ಅವನು ಎಲ್ಲರ ಹತ್ರ ಹೋಗಿ ಮಾತಾಡ್ತಾನೆ ಅಂತ ನಾನು ಕೂಡ ಯಾರ ಹತ್ರನೋ ಹೋಗಿ ಮಾತಾಡ್ತಾ ಇದ್ದೀನಿ ಅಲ್ವಾ? ಹಾಗಿದ್ಮೇಲೆ ಅವರಲ್ಲಿರುವಂಥ ಗುಣಗಳೇ ನನ್ನಲ್ಲೂ ಇದೆ, ಅದಕ್ಕೆ ನಾನು ಅವ್ರನ್ನ ಹೇಟ್ ಕೂಡ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಅವ್ರು ಏನು ಹೇಳ್ತಾರೆ, ಎಷ್ಟು ಕಾಲ ನೀವು ಶತ್ರುಗಳನ್ನು ಏನು ಶತ್ರುಗಳ ಜೊತೆಗೆ ಹೋರಾಡ್ತೀರೋ ಅಷ್ಟು ಕಾಲ ನೀವು ಕೂಡ ಶತ್ರುಗಳೇ ಆಗಿರ್ತೀರಾ ಅಂತ.
ಹೌದಲ್ವಾ? ಹೇಗೆ ನಮ್ಮ ವ್ಯಕ್ತಿತ್ವಗಳನ್ನ ನಾವು ಬದಲಾಯಿಸ್ಕೊಂಡ್ಬಿಡ್ತೀವಿ ಅಂತ ನೋಡೋಣ. ಒಬ್ಬ ವ್ಯಕ್ತಿ ಪ್ರಾಮಾಣಿಕತೆಯಿಂದ ಇದ್ನಂತೆ, ತುಂಬಾ ಪ್ರಾಮಾಣಿಕವಾಗಿದ್ನಂತೆ. ಅದು ಕೆಲವು ಜನರಿಗೆ ನೋವು ಉಂಟು ಮಾಡ್ತಾ ಇತ್ತಂತೆ. ಕೆಲಸದ ಜಾಗದಲ್ಲಿ, ಮನೆ ಮನೆಯಲ್ಲಾಗಿರ್ಬೋದು. ಅವ್ರು ಪ್ರಾಮಾಣಿಕವಾಗಿ ಇದ್ದಾಗ ಲೈಕ್ ಇರೋದನ್ನ ಇದ್ದಾಗೆ ಹೇಳ್ತಾರೆ, ಅದು ಕೆಲವ್ರಿಗೆ ತೊಂದರೆ ಆಗ್ತಿತ್ತಂತೆ. ಅಂದ್ರೆ ಇರೋದನ್ನ ಇದ್ದಾಗೆ ಹೇಳೋದು ಅಂದ್ರೆ ಏನು ಇವ್ರು ಸುಳ್ಳು ಹೇಳಿರ್ತಾರೆ, ಇವ್ರು ನಿಜ ಹೇಳ್ಬಿಡೋದು. ಸೊ ಪ್ರಾಮಾಣಿಕವಾಗಿದ್ದಂಥ ವ್ಯಕ್ತಿಗೆ ಆ ವ್ಯಕ್ತಿಯಿಂದ ಬೇರೆಯವ್ರಿಗೆ ನೋವಾಗ್ತಿತ್ತಂತೆ. ಇದನ್ನ ಎಲ್ಲರೂ ಅವನ ಹತ್ರ ಹೇಳ್ತಾ ಇದ್ರಂತೆ. ಅದಕ್ಕೆ ಆ ವ್ಯಕ್ತಿ ಏನ್ ಮಾಡಿದ್ರಂತೆ, ಇಲ್ಲ ನನ್ನಿಂದ ಎಲ್ರಿಗೂ ನೋವಾಗ್ತಾ ಇದೆ, ನಾನು ಯಾಕೆ ಇಷ್ಟು ಪ್ರಾಮಾಣಿಕವಾಗಿರ್ಬೇಕು ಅಂತ ಯೋಚನೆ ಮಾಡಿಬಿಟ್ಟು ಸುಳ್ಳು ಹೇಳಕ್ಕೆ ಶುರು ಮಾಡಿದ್ನಂತೆ. ಓಕೆ, ಇಲ್ಲಿ ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಿಮ್ಮ ಪ್ರಾಮಾಣಿಕತೆಗೆ ಹೊಂದ್ಕೊಳ್ಳುವಂಥ ಯೋಗ್ಯತೆ ಅಥವಾ ಅರ್ಹತೆ ಇಲ್ಲದೆ ಇರೋದು ಜನಗಳ ದೌರ್ಬಲ್ಯ. ಅವರ ದೌರ್ಬಲ್ಯಕ್ಕೋಸ್ಕರ ನೀವು ನಿಮ್ ನೀವು ಇನ್ನೊಂದು ದೌರ್ಬಲ್ಯವನ್ನ ಯಾಕೆ ಹುಟ್ಟಾಕೊಂಡ್ರಿ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಅವರಲ್ಲಿ ವೀಕ್ನೆಸ್ ಇದೆ ಅಂದ್ಬಿಟ್ಟು ನಾವು ವೀಕ್ನೆಸ್ನ ಇಟ್ಕೊಂಡ್ವಿ. ಅಯ್ಯೋ ಅವರು ಸುಳ್ಳು ಹೇಳ್ತಿದ್ದಾರೆ, ನಾನು ನಿಜ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತೆ, ನಾನು ಸುಳ್ಳು ಹೇಳೋಣ ಅಂದ್ಬಿಟ್ಟು ನಾನು ಏನು ಮಾಡಿದೆ, ನನ್ನ ವ್ಯಕ್ತಿತ್ವವನ್ನ ಬಿಟ್ಟೆ. ಅದಕ್ಕೆ ಅವ್ರು ಏನು ಕೇಳ್ತಿದ್ದಾರೆ ಅಂದ್ರೆ, ದೌರ್ಬಲ್ಯಕ್ಕೆ ಪ್ರತಿಯಾಗಿ ದೌರ್ಬಲ್ಯನೇ ಬಂದ್ರೆ ಜಗತ್ತು ಸುಧಾರಿಸೋದು ಯಾವಾಗ ಅಂತ ಕೇಳ್ತಾ ಇದ್ದಾರೆ. ನಾವು ಹಾಗೆ ಅಲ್ವಾ, ನಾವು ಹೇ ನಾವು ಏನು ನಿಷ್ಠೆಯಿಂದ ಇದ್ದೀವಿ, ನಾನು ಪ್ರಾಮಾಣಿಕವಾಗಿದ್ದೀನಿ, ನಾನು ಹೀಗಿದ್ದೀನಿ, ಅದೇನು ಮಾಡಲಿ ಅವ್ರಿಗೆಲ್ಲ ಪ್ರಾಬ್ಲಮ್ ಆಗುತ್ತಲ್ಲ, ಅದಕ್ಕೆ ನಾನು ಹಾಗೆ ಆಗ್ಬಿಟ್ಟಿದ್ದೀನಿ. ಅಂದರೆ ನನ್ನ ಭಗವಂತ ನನಗೆ ಕೊಟ್ಟಂಥ ಆತ್ಮ ಏನು, ಆ ಆತ್ಮದ ಪ್ರಕಾರ ನನ್ನ ವ್ಯಕ್ತಿತ್ವ ಏನು ಅನ್ನೋದನ್ನ ನಾನು ಮರ್ತು ಬಿಟ್ಟಿದ್ದೀನಿ ಅಲ್ವಾ. ನಮಗೆ ಗೊತ್ತಿಲ್ಲದೆ ಅವ್ರ ಜೊತೆಲಿ ಇದೀವಲ್ಲ ಅಂತ ನಾವು ಅವ್ರ ಥರನೇ ಆಗ್ಬಿಡ್ತೀವಿ. ಅವರು ಜನಗಳ ಬಗ್ಗೆ ಮಾತಾಡ್ತಿರ್ತಾರೆ, ಅಯ್ಯೋ ನಾನೊಬ್ಬ ಮಾತಾಡಲಿಲ್ಲನೇ ತಪ್ಪು ತಿಳ್ಕೊಳ್ತಾರಲ್ಲ, ಹಾಂ ನಾನು ಜನಗಳ ಜೊತೆ ಜನಗಳ ಬಗ್ಗೆ ಮಾತಾಡೋದು. ನಾನೊಬ್ಬನೇ ಕುಡಿತಾ ಇಲ್ಲ, ಅವ್ರೇನಾರು ಅನ್ಕೊಂಡ್ಬಿಡ್ತಾರೆ, ಒಂಚೂರು ಕುಡಿಯೋದು ಪ್ರಾಕ್ಟೀಸ್ ಮಾಡೋಣ. ನಾನೊಬ್ಬನೇ ಸ್ಮೋಕ್ ಮಾಡ್ತಿಲ್ಲ, ಅವರೆಲ್ಲ ಏನಾರು ಅನ್ಕೊಂಡ್ಬಿಡ್ತಾರೆ, ಒಂಚೂರು ನಾನು ಸ್ಮೋಕ್ ಮಾಡಿಬಿಡೋಣ. ಅಲ್ಲ, ಅವರ ವ್ಯಕ್ತಿತ್ವ ಬೇರೆ, ನನ್ನ ವ್ಯಕ್ತಿತ್ವ ಬೇರೆ, ಬಟ್ ಅವ್ರು ಹಂಗಿದ್ದಾರೆ ಅಂತ ನಾನು ಹಂಗಾಗೋದು ಎಷ್ಟು ಮಟ್ಟಿಗೆ ಸರಿ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಒಂದು ಮಹಿಳೆ ತುಂಬಾನೇ ಸಿಂಪಲ್ ಆಗಿರುವಂಥ ಒಬ್ರು ಮಹಿಳೆ ಅಂತೆ. ಅವ್ರಿಗೆ ಸಿಂಪಲ್ ಸಿಂಪ್ಲಿಸಿಟಿ ಅಂದರೆ ತುಂಬ ಇಷ್ಟವಾಗಿದ್ದಂಥ ಒಂದು ಮಹಿಳೆ ಅಂತೆ. ಸ್ವಲ್ಪ ಕಾಲದ ಬಳಿಕ ಅವರಿಗೆ ತುಂಬ ಜನ ಹೇಳ್ತಾ ಇದ್ರಂತೆ, ನೀನು ಇನ್ನೊಂದು ಸ್ವಲ್ಪ ಚೆನ್ನಾಗಿರ್ಬೋದಲ್ಲ ಹಾಗೆ ಹೀಗೆ ಅಂತ ಒಂದು. ಮತ್ತೆ ಆ ಗಂಡ ಬೇರೆ ಯಾವುದೋ ಹೆಣ್ಣಿನ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಅನುಮಾನ ಬಂತಂತೆ. ಆಗ ಆ ಒಂದು ಹೆಣ್ಣು, ಆ ಆ ಮಹಿಳೆ ಆ ಗಂಡನ್ನ ಗೂಢಾಚಾರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಎಲ್ಲಿ ಹೋಗ್ತಾರೆ, ಎಷ್ಟು ಗಂಟೆಗೆ ಬರ್ತಾರೆ, ಯಾರ ಜೊತೆ, ಎಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ಶುರು ಮಾಡಿದ್ರಂತೆ. ಇವರ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲಾನು ಚೇಂಜ್ ಮಾಡ್ಕೊಂಡ್ರಂತೆ, ನಾನು ಚೆನ್ನಾಗಿ ಕಾಣಬೇಕು ಅಂತ. ಸೊ ಇಲ್ಲೇನಂತ ಅಂದರೆ, ಈಗ ಏನಾಯಿತು, ಆ ಮಹಿಳೆಯ ನಿಜವಾದ ವ್ಯಕ್ತಿತ್ವ ಆ ಆ ಮಹಿಳೆ ಬಿಟ್ಟರು. ಗಂಡ ತಪ್ಪು ಮಾಡ್ದ ಅಂತ ನಾನು ತಪ್ಪು ಮಾಡಿದೆ. ತಪ್ಪು ಅಂದರೆ ಲೈಕ್ ನನ್ನ ನನ್ನ ವ್ಯಕ್ತಿತ್ವನೇ ಬಿಡೋದೇ ಅಲ್ವಾ. ಅವರು ತಪ್ಪು ಮಾಡ್ತಿದ್ದಾರೆ, ನಾನು ಹಂಗಾದ್ರೆ ನಂದನ್ ಬಿಟ್ಟು ಅವ್ರ ಥರನೇ ಆಗ್ಬಿಡೋಣ ಅಂತ ಹೋದೆ. ಸೊ ನಾವು ಯಾವಾಗಲೂ ಹಾಗೇನೆ ಎದುರುಗಡೆ ಇರೋ ವ್ಯಕ್ತಿ ಹೇಗಿರ್ತಾರೆ ನಾವು ಹಾಗೆ ಆಗ್ಬಿಡೋಣ ಅಂತ ಹೋಗ್ಬಿಡ್ತೀವಿ.
ಅದ್ರ ಬದಲು ಆ ವ್ಯಕ್ತಿ ಇರೋದು ಹಾಗೆ ನಾನು ಹೀಗೆ ಇರ್ತೀನಿ ಅಂತ ಸೆಟ್ ಮಾಡ್ಕೊಬೇಕು. ಎಲ್ಲೇ ಹೋಗ್ಲಿ, ಯಾರ ಜೊತೆನೇ ಹೋಗ್ಲಿ, ಎಷ್ಟೊತ್ತಿಗೆ ಹೋಗ್ಲಿ, ನನ್ನ ವ್ಯಕ್ತಿತ್ವವನ್ನು ನಾನು ಬಿಡಬಾರ್ದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಒಂದು ಟೀಮ್ ಇತ್ತಂತೆ, ಒಂದು ಬಿಸ್ನೆಸ್ ಟೀಮ್ ಇತ್ತಂತೆ. ಅಲ್ಲಿ ಒಬ್ರು ಲೀಡರು ಒಬ್ರು ಲೀಡ್ರ್ ಜೊತೆಗೆ ಅಲ್ಲಿರೋರು ತುಂಬಾನೇ ಒರಟಾಗಿ ಮಾತಾಡ್ತಾ ಇದ್ರಂತೆ. ಇವರು ಅವ್ರಿಗೆ ಸಮಾಧಾನವಾಗಿ ಆನ್ಸರ್ ಮಾಡ್ತಾ ಇದ್ರಂತೆ, ಅವ್ರನ್ನ ಪ್ರಶಂಸೆ ಕೂಡ ಮಾಡ್ತಿದ್ರಂತೆ, ಏ ನೀನ್ ಗ್ರೇಟ್ ಅಂತ ಎಲ್ಲ. ಇನ್ನೊಬ್ಬ ವ್ಯಕ್ತಿ ಕೇಳಿದ್ನಂತೆ, ಅಷ್ಟೊಂದು ಒರಟಾಗಿ ಮಾತಾಡುವಂಥ ವ್ಯಕ್ತಿನ ನೀವು ಇಷ್ಟು ಪ್ರಶಂಸೆ ಮಾಡ್ತೀರಾ, ಇಷ್ಟು ಅವ್ರಿಗೆ ಏನು ಸಮಾಧಾನ ಮಾಡ್ತೀರಾ, ಅಥವಾ ಅವ್ರಿಗೆ ಇಷ್ಟು ಆರಾಮಾಗಿ ನೀವು ಆನ್ಸರ್ ಮಾಡ್ತೀರಾ ಯಾಕೆ ಅಂತ ಕೇಳಿದ್ದಕ್ಕೆ ಆ ಲೀಡರ್, ಆ ವ್ಯಕ್ತಿ ಹೇಳಿದ್ರಂತೆ, ಆ ಗುಂಪಿನ ನಾಯಕ ಹೇಳಿದ್ರಂತೆ, ಒರಟಾಗಿ ಮಾತಾಡೋದು ಅವರ ವ್ಯಕ್ತಿತ್ವ, ಸಮಾಧಾನವಾಗಿ ಪ್ರಶಂಸೆ ಮಾಡೋದು ನನ್ನ ವ್ಯಕ್ತಿತ್ವ. ಅಂದರೆ ಇನ್ನೊಬ್ಬರ ವ್ಯಕ್ತಿತ್ವ ನನ್ನ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರೋದು ನನಗಿಷ್ಟ ಇಲ್ಲಪ್ಪ ಅಂತ ಹೇಳಿದ್ರಂತೆ. ಇದು ಎಕ್ಸ್ಟ್ರಾರ್ಡಿನರಿ ಮೈಂಡ್ ಅಲ್ವಾ? ಈ ಥರ ಜೀವಿಸ್ಬಿಟ್ರೆ ಜಗಳಗಳೇ ಆಗಲ್ಲ ಅನ್ಸುತ್ತೆ ಅಲ್ವಾ? ಫಾರ್ ಎಕ್ಸಾಂಪಲ್, ನಾವು ಗಾಡೀಲಿ ಹೋಗ್ತಿರ್ತೀವಿ, ಯಾರೋ ಅಡ್ಡ ಬರ್ತಾರೆ, ಅವ್ರೇನೋ ಬೈದ್ರು, ನಾವು ಬೈಯೋದು, ಅವ್ರು ಬೈದ್ರು, ನಾವು ಬೈದ್ರು. ಬೈಯೋದ್ರ ಬದಲು ಅವ್ರು ಬೈದ್ರು, ಇಮಿಡಿಯೇಟ್ ಸಾರಿ ಸಾರಿ ಗೊತ್ತಾಗಲಿಲ್ಲ, ಸಾರಿ ಪ್ಲೀಸ್ ಪ್ಲೀಸ್ ಹೋಗಿ ಹೋಗಿ ಸಾರಿ ಸಾರಿ ಹಿಂಗೆ ಹೇಳ್ಬಿಟ್ರೆ ಜಗಳನೇ ಮುಗ್ದೋಯ್ತು. ನಾವು ಅಲ್ಲಿ ಎಲ್ಲ ಬಿಟ್ಟು ಇಳ್ದು ಬಿಡೋದೆ, ಅವ್ರಿಗಿಂತ ಚೆನ್ನಾಗಿ ಬೈಯಕ್ಕೆ ಸ್ಟಾರ್ಟ್ ಮಾಡೋದು, ಒನ್ ಅವರ್ ಎರಡು ಅವರ್ ಜಗಳಗಳು ಕೊನೆಗೆ ಹೊಡೆದಾಟಕ್ಕೆ ಹೋಗುತ್ತೆ. ಕರೆಕ್ಟ್ ಅಲ್ವಾ? ಅಂದರೆ ಎಲ್ಲ ಜಗಳಗಳು ಆಗಿರ್ಬೋದು, ಎಲ್ಲ ಮನಸ್ತಾಪ ಆಗಿರ್ಬೋದು, ನಾವು ನಮ್ಮ ವ್ಯಕ್ತಿತ್ವವನ್ನು ಅರಿತ್ಕೊಂಡು ನಾವು ಈ ರೀತಿ ರೆಸ್ಪಾಂಡ್ ಮಾಡಿಬಿಟ್ರೆ ಜಗಳಗಳೇ ನಡೆಯಲ್ಲ, ಈವನ್ ಮನೇಲೂ ಕೂಡ. ನನ್ನ ಒಂದು ಲೈಫ್ ಒಂದು ಅಂದರೆ ನನ್ನ ನನ್ನ ಲೈಫಲ್ಲಿ ನಡೆದಂಥ ಒಂದು ಚಿಕ್ಕ ಎಕ್ಸಾಂಪಲ್ನ ಇಲ್ಲಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕ್ಲಾಸಸ್ಗಳೆಲ್ಲ ನನಗೆ ಲೈಫ್ ಎಜುಕೇಷನ್ ಸೆಷನ್ಸ್ಗಳೆಲ್ಲ ಇಲ್ಲ ಅಂದಿದ್ರೆ, ಸ್ಪಿರಿಚುವಲ್ ಇಲ್ಲ ಅಂದಿದ್ರೆ, ಬುಕ್ಗಳನ್ನ ಓದಿಲ್ಲ ಅಂದಿದ್ರೆ ಮೇ ಬಿ ನಾನು ನಾನು ಹೆಂಗಿರ್ತಿದ್ನೋ ಗೊತ್ತಿಲ್ಲ. ಎಗೇನ್ ನನ್ನ ವ್ಯಕ್ತಿತ್ವ ಏನು ಅಂತ ಅರ್ಥ ಆಗೋದು ನಾನು ಏನನ್ನು ಇಷ್ಟಪಡ್ತೀನಿ, ಏನನ್ನ ಮಾಡೋಕ್ಕೆ ಹೋಗ್ತೀನಿ ಅನ್ನೋದ್ರ ಮೇಲೆ ನನ್ನ ವ್ಯಕ್ತಿತ್ವ ಬಿಲ್ಡ್ ಆಗುತ್ತೆ. ಯಾವತ್ತೂ ಕೂಡ ನಾವು ನಮ್ಮ ವ್ಯಕ್ತಿತ್ವವನ್ನು ಬೆಳವಣಿಗೆ ಮಾಡ್ಕೊಳ್ಳೋ ಅಂತಹ ಕೆಲಸಗಳಲ್ಲಿ ತೊಡಗಿದಾಗ ಆಟೋಮೆಟಿಕ್ಕಾಗಿ ನಾವು ರೈಸ್ ಆಗ್ತಾ ಹೋಗ್ತೀವಿ. ನಮ್ಮ ಮನೇಲಿ ನಾನು ಏನು ಮಾಡಿದೆ, ನನ್ನ ಹಸ್ಬೆಂಡ್ ವಾಶ್ರೂಮಿಗೆ ಹೋಗಿದ್ರು, ನಾನೇನೋ ಅರ್ಜೆಂಟ್ ಕೆಲಸದಲ್ಲಿ ಆ ವಾಶ್ರೂಮ್ ಬಾಗಿಲನ್ನ ಹಾಕ್ಕೊಂಡು ಬಂದ್ಬಿಟ್ಟಿದ್ದೀನಿ. ಸುಮಾರು ಎರಡು ಅವರ್ ಮೂರು ಅವರ್ ನಾನು ಹೋಗೇ ಇಲ್ಲ ರೂಮಿಗೆ, ನೋಡೇ ಇಲ್ಲ. ಅವರು ಅಲ್ಲೇ ಇದ್ದಾರೆ. ಫೋನ್ ಬೇರೆ I mean charge ಹಾಕಿ ಅವರು ಅವರು ಫೋ ಫೋನು ತೊಗೊಂಡು ಹೋಗಿರಲಿಲ್ಲ ನಾರ್ಮಲಿ. ಸೊ ಅವರು ಹೊರಗಡೆ ಹೋಗ್ಬಿಟ್ಟಿದ್ದಾರೆ, ಅವ್ರಿಗೆ ಬೇರೆ ಆಪ್ಷನ್ ಇಲ್ಲ. ಮೇಲೆ ಕಿಟಕಿಯಲ್ಲಿ ಕಿರ್ಚಿದ್ದಾರೆ, ಬಾಗಿಲು ಜೋರಾಗಿ ಬಡ್ದಿದ್ದಾರೆ, ನನಗೇನೂ ಕೇಳಿಸಿಲ್ಲ. ನಾವು ಕೆಳಗಡೆ ಹೋಗ್ಬಿಟ್ಟಿದ್ದೀವಿ ಮಗುನ ಕರ್ಕೊಂಡು. ಸೊ ಮೂರು ಅವರ್ ಆಯಿತು. ಕೊನೆಗೆ ನಮ್ಮ ತಾಯಿ ಯಾಕೋ ಇಷ್ಟೊತ್ತಾದರೂ ಬಂದಿಲ್ಲ, ಅಲ್ಲಂದರೆ ಊಟಕ್ಕೆ ಬರಬೇಕಿತ್ತು ಬಂದಿಲ್ವಲ್ಲ ಅಂತ ನಮ್ಮಮ್ಮ ನೋಡೋಕ್ಕೆ ಹೋದಾಗ ನಾನು ಲಾಕ್ ಹಾಕ್ಬಿಟ್ಟು ಬಂದುಬಿಟ್ಟಿದ್ದೆ ವಾಶ್ರೂಮ್ದು. ಸೊ ಓಪನ್ ಮಾಡಿದ ತಕ್ಷಣ ಇಮಿಡಿಯೇಟ್ ಅಫ್ಕೋರ್ಸ್ ಆ ಜಾಗದಲ್ಲಿ ಯಾರಿದ್ರೂ ಕೂಡ ಹರ್ಟ್ ಆಗೇ ಆಗುತ್ತೆ. ಸೊ ಗೊತ್ತಾಗ್ಲಿಲ್ವಾ ಅಂತ ಸ್ಟಾರ್ಟ್ ಮಾಡಿದ್ರು. ನೀನು ಹಾಕ್ ನಿಂಗೆ ನೀನು ಹಾಕ್ಕೊಂಡು ಹೋದ್ಯಲ್ವಾ, ಗೊತ್ತಾಗ್ಲಿಲ್ವಾ ನಿನಗೆ ಹಾಕಿದ್ದೀನಿ ಅಂತ, ಯಾಕೆ ಹಾಕ್ಕೊಂಡು ಹೋದೆ ಅಂತ ಅಷ್ಟೇ ಅವರಷ್ಟು ಕೇಳಿದ್ರು. ನಾನು ಗೊತ್ತಾಗಲಿಲ್ಲ ಸಾರಿ, ಗೊತ್ತಾಗಲಿಲ್ಲ ಸಾರಿ ಅಂದೆ. ಮತ್ತೆ ಕೇಳಿದ್ರು, ಅಂದರೆ ಅವ್ರು ಮತ್ತೆ ಕೇಳಿದ್ರು. ಮತ್ತೆ ನಾನು ನಿಜವಾಗ್ಲೂ ಗೊತ್ತಾಗಲಿಲ್ಲ, ಸಾರಿ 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 ಇಷ್ಟು ಬಿಟ್ಟು ನನಗೆ ಏನೂ ಮಾತಾಡಲಿಲ್ಲ. Maybe one not two minutes ಕೂಡ ನಮ್ಮ ಕಾನ್ವರ್ಸೇಷನ್ ನಡೀಲಿಲ್ಲ. ಅವರು ಸರಿ ಆಯಿತು, ನೆಕ್ಸ್ಟ್ ಟೈಮ್ ನೆನ್ಪಿಟ್ಕೋ, ಹುಷಾರು, ಅಲ್ಲೇನಾದ್ರು ಒಂದು ಅಡ್ಡ ಇಟ್ಬಿಡು ಅಂದರು. ಹಾಂ ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಇನ್ ಕೇಸ್ ನಾನೇನಾದರೂ ನಾನು ಬೇಕು ಬೇಕಂತ ಮಾಡಿದ್ನಾ, ನಾನೇ ನಿನ್ನ ಕೂಡಕ್ಕೆ ಬೇಕು ಅಂತ ಇತ್ತ ನನಗೆ, ಅಷ್ಟಕ್ಕೆ ಹಿಂಗೆ ಆಡ್ತೀಯಲ್ಲ ನೀನು, ಏನಾಗ್ಬಿಡ್ತು, ಮೂರು ಅವರ್ ಏನು ಕಳ್ಕೊಂಬಿಟ್ಟೆ ನೀನು, ಬಾತ್ರೂಮಲ್ಲಿದ್ದೆ ತಾನೇ, ಇರಬೇಕಿತ್ತು, ಪರವಾಗಿಲ್ಲ, ಏನಾಗಲ್ಲ, ಏನಂತ ಏನು ಅರ್ಜೆಂಟ್ ಕೆಲಸ ಇತ್ತಾ ನಿನಗೆ, ಹೆಂಗಿದ್ರು ರೂಮಿಗೆ ಬರ್ತಿದ್ವಿ ತಾನೇ, ಆಗ ಗೊತ್ತಾಗಿಲ್ಲ ಅಂತ ಹೇಳ್ತಿದ್ದೀನಲ್ಲ, ನಾನು ನನ್ಗೆ ಗೊತ್ತಿದ್ರೆ ನಾನು ಯಾಕೆ ಮಾಡ್ತಾ ಇದ್ದೆ, ಎಷ್ಟು ಜಗಳಗಳಾಗಬೇಕಿತ್ತಲ್ವ. ಇದೇ ಥರ ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ನಾನು ರೆಸ್ಪಾಂಡ್ ರಿಯಾಕ್ಟೇ ಮಾಡೋಕ್ಕೆ ಹೋಗಲ್ಲ ಎಷ್ಟೋ ವಿಚಾರಗಳಲ್ಲಿ. That's okay. ಯಾಕೆ ಗೊತ್ತಾ, ಅವ್ರಿಗೆ ಆನ್ಸರ್ ಮಾಡಬೇಕು ಅಥವಾ ನಾನೇನು ಅಂತ ತೋರಿಸ್ಬೇಕು, ಇದು ಯಾವುದೂ ಅಲ್ಲ. ನಮ್ಮ ವ್ಯಕ್ತಿತ್ವ ನಮ್ಮ ಜೊತೇಲಿ ಯಾವಾಗಲೂ ಇದ್ಬಿಟ್ರೆ ಈ ಜಗಳಗಳೇ ನಡೆಯಲ್ಲ. ಹಾಗೆ ಜಸ್ಟ್ ನಾನು ಈ ಚಿಕ್ಕ ಎಕ್ಸಾಂಪಲ್ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಮನೆಗಳಲ್ಲಿ ನಡೆಯೋದು ಅಂತ ಹೇಳ್ತಾ ಇದ್ದೀನಿ. ನೀವುಗಳು ಕೂಡ ನಿಮ್ಮ ಮೇಲೆ ಯಾರಾದ್ರು ಜೋರಾಗಿ ರೇಗಾಡಕ್ಕೆ ಬರ್ತಿದ್ದಾರೆ, ಏನೋ ಏನೋ ಬೈಯಕ್ಕೆ ಬರ್ತಿದ್ದಾರೆ ಅಂದಾಗ ವಾಪಸ್ ಮಾತಾಡಲೇಬೇಡಿ. ತಪ್ಪು ನಮ್ಮ ಕಡೆಯಿಂದ ಆಗಿದೆ ಅಲ್ಲ, ಓಕೆ ಗೊತ್ತಾಗಲಿಲ್ಲ, ಸಾರಿ ಸಾರಿ ಸಾರಿ, ಮತ್ತೆ ಬೈತಾರ, ಸಾರಿ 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 ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ. ಅವ್ರಿಗೆ ಸಾರಿ ಕೇಳಿದ್ರು ನೋವಾಗಿ ಬೈಯಕ್ಕೆ ಬರ್ತಾರ, ಸಾರಿನೂ ಕೇಳಬೇಡಿ, ಸುಮ್ಮನೆ ಸೈಲೆಂಟಾಗಿ ಇದ್ಬಿಡಿ. ಅವ್ರು ಹೇಳೋದೆಲ್ಲ ಕೇಳಿಸ್ಕೊಳ್ಳಿ, ಆಯಿತಾ? ಅವ್ರಿಗೆ ನೋವಾಗಿದೆ, ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ, ಯಾರ ಹತ್ರ ಎಕ್ಸ್ಪ್ರೆಸ್ ಮಾಡಬೇಕು, ನನ್ನ ಹತ್ರ ತಾನೇ, that's okay ಅನ್ಕೊಂಬಿಟ್ರೆ ಜಗಳನೇ ಆಗಲ್ಲ ಅಲ್ವಾ? ಇದು ಹೆಂಗೆ ಮ್ಯಾಮ್ ಇರೋದು ಅಂತ ನಿಮ್ಗೆ ಅನ್ಸುತ್ತೆ, ನೋಡೋಣ, ಟ್ರೈ ಮಾಡೋಣ. ಸೊ ನಮ್ಮ ವ್ಯಕ್ತಿತ್ವನ ಬಿಟ್ಟು ಜೀವಿಸೋದು ಬೇಡ ಅಂತ. ಓಕೆ, ಆ್ಯಂಡ್ ಇನ್ನೂ ಒಂದು ನಾವು ಏನು ಹೇಳ್ತೀವಿ, ನಾವು ಯಾರಿಗಾದ್ರೂ ಹೇಳ್ಬೇಕಂದ್ರೆ ಏನು ಹೇಳ್ತೀವಿ ಅಂದರೆ, ಏನು ಪ್ರಪಂಚ ಮಾಡದೇ ಇರೋ ತಪ್ಪನ್ನು ನಾನೇನು ಮಾಡ್ತಾ ಇದ್ದೀನಾ, ಎಲ್ಲರೂ ಮಾಡೋದೇ ನಾನು ಮಾಡ್ತಾ ಇದ್ದೀನಿ ಅಂತ. ನಾವು ಯಾವಾಗಲೂ ಹಾಗೇನೆ ನಮ್ಮಲ್ಲಿ ಏನ ನಾವೇನಾದ್ರು ತಪ್ಪು ಮಾಡಿದ್ರೆ ನಾನೊಬ್ಬಳೇ ಏನು ಮಾಡಿಲ್ಲ ಅನ್ನೋ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡ್ಬಿಟ್ಟು ನಮ್ಮನ್ನು ನಾವು ಸಮಾಧಾನ ಮಾಡ್ಕೊಂಡ್ಬಿಡ್ತೀವಿ. ಆದರೆ ಅದಕ್ಕೆ ಅವ್ರು ಏನು ಹೇಳ್ತಾರೆ, ದುರ್ಯೋಧನನ್ನ ಎದುರ್ಸೋಕೆ ದುರ್ಯೋಧನನ್ನ ಎದುರ್ಸೋಕೆ ದುರ್ಯೋಧನನೇ ಬರಬೇಕಾಗಿಲ್ಲ, ಬಂದಿದ್ರೆ ಆಗ್ತಿರ್ಲಿಲ್ಲ. ದುರ್ಯೋಧನನ ಎದುರ್ಸೋಕೆ ಅರ್ಜುನ ಬರಬೇಕಾಯ್ತು. ಹಾಗೆ ನಾವು ನೆಗೆಟಿವ್ಸ್ಗಳನ್ನು ಎದುರ್ಸೋಕೆ ಪಾಸಿಟಿವ್ ಆಗಬೇಕು. ಮುಳ್ಳಿಂದ ಮುಳ್ಳನ್ನು ತೆಗಿಬೇಕು, ವಜ್ರದಿಂದ ವಜ್ರನ ಕುಯ್ಬೇಕು ಅಂತ ಏನು ಹೇಳ್ತಾರೆ, ಹೌದು, ಅದೆಲ್ಲ ಅಲ್ಲಿ ಮಾಡುವಂಥದ್ದು. ಬಟ್ ನಾವು ನಮ್ಮ ವ್ಯಕ್ತಿತ್ವನ ಬಿಟ್ಟು ಅವ್ರು ಹಿಂಗೆ ಮಾಡಿದ್ದಾರೆ ಅಂದಮೇಲೆ ನಾನು ಹೀಗೆ ಮಾಡಬೇಕು ಅಂತ ಹೋದರೆ ನಮ್ಮ ವ್ಯಕ್ತಿತ್ವಕ್ಕೂ ಅವರ ವ್ಯಕ್ತಿತ್ವಕ್ಕೂ ಯಾವ ವ್ಯತ್ಯಾಸ ಇದೆ ಅನ್ನೋದು ಈ chapter ಇರುವಂತಹ ಸಾರಾಂಶ.
ಈಗಿಂದ ಈ ಕ್ಷಣದಿಂದ ಅಟ್ಲೀಸ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಎದುರುಗಡೆ ಇರೋರು ಏನೇ ಮಾತಾಡಲಿ, ಬಟ್ ನಮ್ಮ ವ್ಯಕ್ತಿತ್ವ ಏನು ಅಂತ ಯೋಚನೆ ಮಾಡಿ ನಾವು ಹೇಗೆ ಜನಗಳು ಸಮಾಧಾನವಾಗಿರಬೇಕು, ಒಳ್ಳೆ ಮಾತಾಡಬೇಕು ಅಥವಾ ಕೋಪ ಮಾಡ್ಕೋಬಾರ್ದು, ತಾಳ್ಮೆ ಇರಬೇಕು ಅಂತ ನಾವು ಇನ್ನೊಬ್ಬರಿಂದ ಏನು ನಿರೀಕ್ಷೆ ಮಾಡ್ತೀವಿ ಅದನ್ನು ನಾವೇ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ನಮ್ಮ ವ್ಯಕ್ತಿತ್ವನ ನಾವು ಇನ್ನಷ್ಟು ಉನ್ನತ ಮಟ್ಟಕ್ಕೆ ತಗೊಂಡೋಗೋಣ. Thank you.